ನಮಸ್ಕಾರ ಆತ್ಮೀಯ ರೈತ ಮಾಂಧವ್ರಿ ಇವತ್ತ ನಾವು ಗುಂಡುಗಟ್ಟಿ ಗ್ರಾಮ ರವೀಂದ್ರ ಪಾಟೀಲ್ ಅವರ ತೋಟದಲ್ಲಿ ಬಂದಿವಿ ಕಿರಣ್ ಮಾರ್ಗದರ್ಶನದಲ್ಲಿ ಒಂದು ಎಕರೆಯಲ್ಲಿ ಒಂದು ಒಂಬೈನೂರ ಎಪ್ಪತ್ತ ಬಾಳೆನ ಕುಂದ್ರಿಸ್ಯಾರ ಇವರು ಈ ಬಾಳೆಗೆ ರವೀಂದ್ರ ಪಾಟೀಲ್ ಅವರು ಏನೇನು ಪ್ರಾಕ್ಟೀಸ್ ಮಾಡಿದ್ರು ಆ ಗೊನೆಗಳು ಏನು ಬಾಳೆ ಗೊನೆ ಈಗ ಸದ್ಯ ಒಂದು ನೂರು ಗೊನೆ ಕಟಿಂಗ್ ಆಗಿದೆ ಆ ಗೊನೆ ತೂಕ ಎವರೇಜ್ ಏನು ಬಂದಿದೆ ಈಗ ನಾವು ರವೀಂದ್ರ ಪಾಟೀಲ್ರನ್ನ ಏನೇನು ಅವ್ರು ಪ್ರಾಕ್ಟೀಸ್ ಮಾಡಿದ್ರು ಅವ್ರಿಗೆ ಈ ಬಾಳೆ ಬಗ್ಗೆ ಏನು ಅನಿಸ್ತು ಅನ್ನೋದನ್ನ ಒಂದು ಅಭಿಪ್ರಾಯ ತಗೊಳ್ಳೋಣ ನಮಸ್ಕಾರದಿಂದ ನಮಸ್ಕಾರ ರೈತರಿಗೆ ನೀವು ಕಿರಣ್ ಮಾರ್ಗದರ್ಶನದಲ್ಲಿ ಇದಕ್ಕೆ ಈ ಪ್ಲಾಟಿಗೆ ನೀವು ಏನೇನು ವ್ಯವಸ್ಥೆ ಮಾಡಿದ್ರಿ ಅಂತ ಒಂದು ಹೇಳಿ ನಮಸ್ಕಾರ ರೈತ ಬಂದರೆ ನಾನು ರವೀಂದ್ರ ಪಾಟೀಲ್ ಅಂತ ಮಾತಾಡೋದು ಗುಂಡ್ಗಡ್ಡಿ ಗ್ರಾಮದಲ್ಲಿ ಇದಕ್ಕೆ ಸಚಿನ್ ಸರ್ ಗೈಡೆನ್ಸ್ ಅಲ್ಲೇ ಪ್ರಾಕ್ಟೀಸ್ ಮಾಡಿರೋದು ಅಂದರೆ ಆ್ಯಕ್ಚುಲಿ ಮಾಮೂಲಿ ಗೊಬ್ಬರ ಹಾಕೋದು ಎರಡು ತಿಂಗಳು ಮೂರು ತಿಂಗಳು ಒಂದ್ಸರಿ ಹಾಕೋರು ಸಚಿನ್ ಸರ್ ಗೈಡೆನ್ಸ್ ಅಲ್ಲಿ ಪ್ರತಿ ತಿಂಗಳು ಗೊಬ್ಬರ ಹಾಕಿದ್ವಿ ಒಂದು ಚೀಲ ಗೊಬ್ಬರ ಕಾಂಪ್ಲೆಕ್ಸ್ ಯೂಸ್ ಮಾಡಿದೀವಿ ಡೈರೆಕ್ಟ್ ಡಿ ಎ ಪಿ ಯೂರಿಯಾ ಪೊಟ್ಯಾಶ್ ಡೈರೆಕ್ಟ್ ಯಾವುದೂ ಯೂಸ್ ಮಾಡಿಲ್ಲ ಕಾಂಪ್ಲೆಕ್ಸ್ ರೂಪದಲ್ಲಿ ಕೊಟ್ಟಿದೀವಿ ಪ್ರತಿಮಂತೂ ಒಂದು ಚೀಲ ಗೊಬ್ಬರ ಒಂದು ಲೀಟರ್ ಬಾಸ್ನ ಆ ಗೊಬ್ಬರಕ್ಕೆ ಮಿಕ್ಸ್ ಮಾಡಿಬಿಟ್ಟು ಸಾಯಿಲ್ ಅಪ್ಲಿಕೇಶನ್ ಮಾಡಿದೀವಿ ಆಮೇಲೆ ಸ್ಪ್ರೇದಲ್ಲಿ ಆ ಟೈಮಿಗೆ ನೆಸಿಟಿ ಇರೋ ತರ ಕೆಮಿಕಲ್ ಏನು ಬೇಕಾದ್ರೆ ನಾಲ್ಕು ಸ್ಪ್ರೇದಲ್ಲಿ ತಗೊಂಡಿದೀನಿ ಎವ್ರೇಜ್ ಸ್ಪ್ರೇದಲ್ಲೂ ಬಾಸ್ನ ಆ್ಯಡ್ ಮಾಡಿದೀವಿ ಆಮೇಲೆ ಗೊನೆ ಬಂದ ನಂತರ ಹೂ ಕಟಿಂಗ್ ಆದ್ಮೇಲೆ ಹಾಫು ಮತ್ತೆ ಲ್ಯಾಮಿನ್ ನ ಕಂಟಿನ್ಯೂ ಎಂಟು ದಿವಸ ಇಲ್ಲ ಹತ್ತು ದಿವಸ ಹದಿನೈದು ದಿವಸ ಈ ಗ್ಯಾಪ್ ಅಲ್ಲಿ ತಗೊಂಡಿದ್ದೀನಿ ಕಟಿಂಗ್ ಟೈಮಿಗೆ ಬಂದ ಮೇಲೆ ಒನ್ ವೀಕಲ್ಲಿ ಎರಡು ಡೋಸು ಸ್ಪ್ರೇ ಮಾಡಿದ್ವಿ ಬಾಫು ಮತ್ತೆ ಲೆಾಮಿನ್ ಸ್ಪ್ರೇ ಮಾಡಿದ್ವಿ ಇವಾಗ ಗೊನೆ ಕಟಿಂಗ್ ಆಗಿದೆ ಎವರೇಜ್ ಹದಿನೈದು ಕೆಜಿ ಮೇಲೇನೇ ಇದೆ ಎವರೇಜ್ ಹದಿನೈದು ಕೆಜಿ ಅಂತ ತಗೋಬಹುದು ಏನು ಅನಿಸ್ತಾ ಇದೆ ನಿಮ್ಗೆ ಈ ಟೈಪ್ ಪ್ರಾಕ್ಟೀಸ್ ಮಾಡಿದ್ರಲ್ಲ ನಿಮ್ಗೆ ಬಾಳೆ ಬಂದಿರೋದ್ರ ಬಗ್ಗೆ ಆಶ್ಚರ್ಯ ಆಗ್ತಾ ಸರ್ ಯಾಕಂದ್ರೆ ಇಪ್ಪತ್ತು ಇಪ್ಪತ್ತೈದು ಚೀಲ ಗೊಬ್ಬರ ಹಾಕೋರಂತೆ ಒಂದು ಎಕರೆಗೆ ಬಟ್ ನಾವು ಎಂಟು ಚೀಲ ಗೊಬ್ಬರದಲ್ಲಿ ಬೆಳೆದಿದ್ವಿ ಖರ್ಚು ಕಡಿಮೆ ಮಾಡ್ಕೊಂಡಿದ್ವಿ ಇಳುವರಿ ಹೆಚ್ಚಾಗ್ತಾ ಇದೆ ಆಮೇಲೆ ಕ್ವಾಲಿಟಿ ಬರ್ತಾ ಇದೆ ಆಮೇಲೆ ಸ್ವೀಟ್ನೆಸ್ ಜಾಸ್ತಿ ಇದೆ ಅದನ್ನ ಹೇಳಬಹುದು ಹಣ್ಣು ತಿಂದ್ರೆ ಸ್ವೀಟ್ ಜಾಸ್ತಿ ಇದೆ ಬೇರೆ ಹಣ್ಣಿಗೂ ನಮ್ಮ ಹಣ್ಣಿಗೂ ಕಂಪೇರ್ ಮಾಡಿದ್ರೆ ಸ್ವೀಟ್ನೆಸ್ ಜಾಸ್ತಿ ಬರ್ತಾ ಇದೆ ಕ್ವಾಲಿಟಿ ಇದೆ ಮತ್ತೆ ವಿತ್ ಆರ್ಗ್ಯಾನಿಕ್ ಅನ್ನೋದ್ರಿಂದ ನಮಗೆ ಏನೋ ಸೈಡ್ ಎಫೆಕ್ಟ್ ಇರೋದಿಲ್ಲ ಅನ್ನೋದು ಒಂದು ಹೆಮ್ಮೆ ಇದೆ ನಮ್ಮ ಭೂಮಿ ಹಾಳಾಗ್ತಾ ಇಲ್ಲ ಸೊ ಭೂಮಿ ಇನ್ನೂ ಹೆಚ್ಚು ಫಲವತ್ತಾಗ್ತಾ ಇದೆ ಸೊ ಅದರಲ್ಲಿ ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ ಮತ್ತೆ ಎಲ್ಲಾ ಕಡೆ ರೋಗಗಳು ಬರ್ತಾ ಇದಾವೆ ಬಾಳೆಗೆ ಅಂತ ಹೇಳ್ತಾ ಇದ್ದಾರೆ ನಿಮಗೆ ಅಷ್ಟು ಎಫೆಕ್ಟ್ ಆಗಿಲ್ಲ ಸರ್ ಯಾಕಂದ್ರೆ ಯೂಸ್ ಒನ್ ಟೈಮ್ ರಾಪಿಡಾನ್ ಮತ್ತೆ ಬಾಸ್ ಯೂಸ್ ಮಾಡೋದ್ರಿಂದ ರೋಗ ಸ್ವಲ್ಪ ಅವಾಯ್ಡ್ ಆಗಿದೆ ಅನ್ಕೊಂತೀವಿ ರೋಗ ಎಲ್ಲೂ ಕಾಣುತ್ತೆ ಯಾಕಂದ್ರೆ ಇಲ್ಲಿ ಎಲೆ ಎಲ್ಲ ಎಲ್ಲ ಇವನ್ ಕಟಿಂಗ್ ಆಗಿ ಇವತ್ತು ನಿಮ್ದು ಫಸ್ಟ್ ಕಟಿಂಗ್ ಆಯ್ತು ಇದು ನವಂಬರ್ ಒಂದು ಬ್ಯಾಕ್ ಇಯರ್ ನವೆಂಬರ್ ಒಂದಕ್ಕೆ ಪ್ಲಾಂಟ್ ಆಗಿರೋದು ಅಕ್ಟೋಬರ್ ಒಂದಕ್ಕೆ ಬಂದಿರೋದು ಅಂದ್ರೆ ಈಗ ಅಕ್ಟೋಬರ್ ಹನ್ನೊಂದಕ್ಕೆ ಕಟಿಂಗ್ ಆಯ್ತು ಆ ಅಂದ್ರೆ ಕರೆಕ್ಟ್ ಹನ್ನೊಂದು ತಿಂಗಳಿಗೆ ಇದು ಕಟಿಂಗ್ ಆದಂಗೆ ಹನ್ನೊಂದನೇ ತಿಂಗಳಿಗೆನೆ ಗೊನೆ ಕಟಿಂಗ್ ಆಗಿದೆ ನಂತರ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಇದು ಸಸಿಯನ್ನ ನಾಟಿ ಮಾಡಿರೋದಲ್ಲ ಗಡ್ಡೆ ನಾಟಿ ಮಾಡಿ ಇದು ಗಡ್ಡೆ ಹಾಕಿರೋದು ಯಾಕಂದ್ರೆ ಗಡ್ಡೆ ಹಾಕಿರೋದ್ರಲ್ಲಿ ಒಂದೇ ತರ ಗೊನೆ ಬರೋದಾಗ್ಲಿ ಅಥವಾ ಈ ಎವರೇಜ್ ನಲ್ಲಿ ಬಾಳೆಕಾಯಿ ಬರೋದಾಗ್ಲಿ ಎಲ್ಲರಿಗೂ ಆಶ್ಚರ್ಯ ಅನ್ಸುತ್ತೆ ಅಂತದೊಂದು ಆಶ್ಚರ್ಯಕರ ಇದನ್ನ ಅವರು ಕಿರಣ್ ಮಾರ್ಗದರ್ಶನದಲ್ಲಿ ರವೀಂದ್ರ ಪಾಟೀಲ್ ಅವ್ರು ಮಾಡ್ಯಾರ ನಂತರ ಈಗ ಈ ಗೊನೆಯನ್ನ ನೋಡಕ ಮೈಸೂರಿನಿಂದ ನಮ್ಮ ಪುಟ್ರಾಜ್ ಸರ್ ಅವರು ನಂತರ ನಟರಾಜ್ ಅವರು ಅಲ್ಲಿಂದ ಬಂದಿದ್ದಾರೆ ನಟರಾಜ್ ಅವರು ತಾವೇನು ಅಧ್ಯಕ್ಷರೇ ಈ ಗೊನೆ ನೋಡಿದ್ರಿ ನಿಮಗೇನು ಅನಿಸ್ತು ಅಂತ ನಾವು ಆಲ್ಮೋಸ್ಟಲ್ ಕೆರನ್ ಪೋಂಟ್ ಅಲ್ಲಿ ಬಳಸಿ ಯೂಸ್ ಮಾಡಿ ನೋಡ್ತಾ ಇದೀವಿ ಎಲ್ಲ ನಮ್ಮ ಕಂಪ್ನಿ ಬಳಸೋದ್ರಿಂದ ಅವರೇಜ್ ಆಗಿ ಹದಿನೈದು ಹದಿನೆಂಟು ಹದಿನಾರು ಕೆಜಿ ಬಂದಿದೆ ಬಹಳ ಖುಷಿ ಆಯಿತು ನಮ್ಮ ರವೀಂದ್ರ ತೋಟ ನೋಡಿ ಬಹಳ ಚೆನ್ನಾಗಿ ಬೆಳೆದಿದ್ದಾರೆ ಪುಟರಾಜ್ ಅವರೇ ಬಾರಿ ಖ ಖ ಯಾಕೆ ಅಂತ ಹೇಳಿದ್ರೆ ನಾನು ಅದ್ನಾ ಹದಿನೈದು ವೃಷ್ಟದಿಂದ ಆರ್ಗ್ಯಾನಿಕ್ ಅಲ್ಲಿ ಇದೀನಿ ಲಕ್ಷಾಂತರ ಮೀಟ್ ಮಾಡಿದ್ರೆ ಸಾವಿರಾರು ಜನ ರೈತರು ಮೀಟ್ ಮಾಡಿದೀನಿ ಅಂದ್ರೆ ಈ ತರ ಯೂನಿಫಾರ್ಮಿಟಿ ನೀವು ಹೇಳಂಗೆ ಗೆಡ್ಡೆ ನೆಂಟ್ರಿಂದ ಯೂನಿಫಾರ್ಮಿಟಿ ಅಂದ್ರೆ ಒಂದೇ ತರಿಫಾರ್ಮ್ ಆಗುತ್ತಾರೆ ಬರ್ಬೇಕಿತ್ತರ ಲೆಕ್ಕಂದಲ್ಲಿ ಈ ತರ ಬರೋಕ್ ಚಾನ್ಸ್ ಇಲ್ಲ ಸರ್ ಇದಕ್ಕೆ ನೀವು ಒಂದ್ ಸಾವಿರ ರೂಪಾಯಿ ಲಾಕ್ ಹೋಗೋದು ಈಗ ಒಂಬತ್ತಿಂದ ಹತ್ತು ಲಕ್ಷ ಆಗುತ್ತೆ ಸ್ನೇಹಿತರೆ ಹತ್ತು ಲಕ್ಷ ರೂಪಾಯಿ ಬೆಳಿತಾರೆ ರೈತರು ಅಂತ ಹೇಳಿದ್ರೆ ಸಣ್ಣ ಪುಟ್ಟದೇನು ಅದೇ ಅವರೇಜ್ ಅಲ್ಲ ಅದು ಐವತ್ತು ರೂಪಾಯಿ ರೈಟ್ ಅಲ್ಲಿ ಇದೊಂದು ಸ್ವಲ್ಪ ದಿನದಲ್ಲಿ ಎಂಬತ್ ಒಂಬತ್ತು ರೈಟ್ ಲೆಕ್ಕಚಾರ ಹಾಕೊಂಡು ಅವರೇಜ್ ರೇಟ್ ಹಾಕೊಂಡ್ರೆ ಇವತ್ತು ನಾವು ಇಲ್ಲೇ ಕುಳಿಸಬೇಕು ತೂಕ ಹಾಕೊಂಡು ನೋಡಿದ್ಕೆ ಇವತ್ತು ಒಂದು ಟನ್ ಕಾಯಿ ಅವ್ರದಾಗಿದೆ ತೊಂಬತ್ತು ಗೊನೆಗೆ ಒಂದು ಟನ್ ಕಾಯಿ ಆಗಿದೆ ಟನ್ ಆಗಿದೆ ತೊಂಬತ್ತು ಗೊನೆಗೆ ಇದೇ ತರ ಹಾಕೊಂಡ್ರೆ ನಮ್ ಲೆಕ್ಕ ಇವ್ರು ಲೆಕ್ಕಚಾರ ನೋಡ್ಕೊಂಡ್ರೆ ಹನ್ನೆರಡು ಟನ್ ಕಾಯಿ ಆಗುತ್ತೆ ಅಂತ ನಾನು ಇವತ್ತೇ ಅನ್ಕೋತಾ ಇದೀನಿ ಹನ್ನೆರಡು ಟನ್ ಕಾಯಿ ಆಯ್ತದೆ ಅಂದ್ರೆ ಹನ್ನೆರಡು ಟನ್ ಅಂದ್ರೆ ಹನ್ನೆರಡು ಟನ್ ಕಾಯಿ ಪಕ್ಕ ಆಗುತ್ತೆ ಇವತ್ತು ಒಂದು ಕಾಲ್ ಟನ್ ಅಂತ ಹಾಕೊಂಡ್ರೆ ಹನ್ನೆರಡು ಹದಿಮೂರು ಟನ್ ಕಾಯಿ ಆಗುತ್ತೆ ಹದಿಮೂರು ಟನ್ ಕಾಯಿದ್ರೆ ಇವತ್ತು ರೈಟ್ ಲೇ ಹಾಕೊಂಡು ಎಲ್ಲ ಸ ಐವತ್ತು ರೂಪಾಯಿ ಅಲ್ಲ ರೇಟ್ ಐವತ್ತು ರೂಪಾಯಿ ಲಕ್ಷ ಆಯ್ತು ಲಕ್ಷ ಅಂತ ಮೇಲೆ ನಿಮ್ಗೆ ಒಂಬೈನೂರ ಎಪ್ಪತ್ತು ಎಪ್ಪತ್ತು ಏಳು ಇಲ್ಲೇ ಇದೆ ಆಮೇಲೆ ಇನ್ನೊಂದ್ ಬೆನಿಫಿಟ್ ಏನಪ್ಪಾ ಅಂತ ಕೇಳಿದ್ರೆ ಆಶ್ಚರ್ಯ ಅಂದ್ರೆ ಒಂಬತ್ ಮೂಟೆ ಒಬ್ಬರು ಹಾಕಿದಾರೆ ಸರಿ 8 ಮೂಟೆ ನಮ್ಮ ಕಡೆ ಎಲ್ಲಾ 25 26 ಮೂಟೆ 30 ಮೂಟೆ ಟಚ್ ಮಾಡ್ತಾರೆ ಎಕರೆಗೆ 10 ಕೆಜಿ 12 ಕೆಜಿ ತಗิบೆಗೋ ಕಷ್ಟ ಆದಲ್ಲ ಅದರಲ್ಲಿ 8 ಮೂಟೆ 8 ಮೂಟೆ ಒಬ್ರ ಹಾಕಿದ್ರೆ ಅಂದ್ರೆ ಅದಎಲ್ಲಿ ಆ ಜಿಗಜಾಂತರ ಅಂತ ಆಗುತ್ತೆ ಒಬ್ರ ಅಂತ ಹಾಕೋರೇ ಈಗ ಕಿರಣ್ ಕಂಪನಿ ಜೊತೆಗೆ ಎಂಟೇ ಮೂಟೆ ಒಬ್ರದಲ್ಲಿ ಈ ಮೂಟೆ ಬೆಳೆದಿರ ರೈತಾ ಅಂತಿರೋದು ಎಷ್ಟು ಕೆಮಿಕಲ್ ಕಮ್ಮಿ ಆಯ್ತು ಒಂದಿಷ್ಟು ಸಾಕಾದಂತೆ ನೀರಿಿಂದ ಅಷ್ಟೇ ಬಹಳ ನೀರಿನ ಬಗ್ಗೆ ಒಂದ್ ಮಾಹಿತಿ ನೀವು ಭಾರಿ ಖುಷಿ ಆಯ್ತು ಸರ್ ನೀರು ಸರ್ ಹೆಚ್ಚು ಆದಷ್ಟು ಕಡಿಮೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಹೆಚ್ಚಾದಂಗೆ ಗೊನೆಗೂ ತೂಕ ಬರಲ್ಲ ಬೆಂಡ ಆಗುತ್ತೆ ಅಂತ ಹೇಳ್ಬೋದು ಹೈಟು ಬಾಳ ಹೋಗುತ್ತೆ ಗಿಡದ್ದು ಬಾಳೆ ಹೈಟ್ ನಿಮ್ಗೆ ಏನ್ ಇಲ್ಲ ಸರ್ ಇಲ್ಲಿ ಲೆಕ್ಕಾಚಾರ ನೋಡಕ್ ಈ ವೈಟ್ ಆ ಗೊನೆಗೆ ಈ ವೈಟ್ ಬೇಕೇ ಬೇಕು ಸರ್ ಬೇಕು ಯಾಕಂದ್ರೆ ಅದ್ರ ತಾಕತ್ ಅದ್ ಹಿಡಿಬೇಕಲ್ಲ ಅಲ್ಲ ಅಂದ್ರೆ ಮೀಡಿಯಂ ಹೈಟ್ ಮೀಡಿಯಂ ಹೈಟ್ ಮೀಡಿಯಂ ಹೈಟ್ ಸುಮ್ನೆ ಹೈಟ್ ಇಲ್ಲ ಅಂತ ಈ ಗೊನೆಗೆ ಈ ವೈಟ್ ಬೇಕೇ ಲೈಟ್ ಹೋಗಿಲ್ಲ ಅದೇ ಕಂಟ್ರೋಲ್ ಆಗಿ ನೀರ್ ಕೊಟ್ಟಿರೋದ್ರಿಂದ ಹೈಟ್ ಕರೆಕ್ಟ್ ಆಗಿ ಚೆಕ್ ಮಾಡ್ಬಿಟ್ಟು ನೀರ್ ಕೊಡಕ್ ಅಂತ ನನ್ನ ಅನಿಸಿಕೆ ಮುಟಗಿ ಆದ್ರೆ ಕೊಡೋದ್ ಬೇಡ ಅಂತಂದ್ರೆ ಕುಡಿ ಅಷ್ಟು ಸಾಕಾಗುತ್ತೆ ಆ ನೀರ್ ಕೊಡೋ ಪದ್ಧತಿನ ನೀವೇನಂತೀರಿ ಈಗ ಮಣ್ಣನ್ನ ಮುಟಿಕೆ ಮಾಡಿ ನೋಡೋದು ಆ ಮುಟಿಕೆ ಆದ್ರೆ ನೀರ್ ಬೇಡ ಬೇಡ ಅಂತ ಮಣ್ಣು ಉದ್ರು ಉದ್ರಾಗಿದ್ರೆ ಅದಕ್ಕೆ ನೀರ್ ಕೊಡೋದಂತ ಹಂಗು ನೀವು ವಾರಕ್ಕೆ ನೀರ್ ಎಷ್ಟು ಕೊಟ್ಟಿರ್ಬೋದು ಇದ್ದೀವಿ ಆಕ್ಚುಲಿ ನಾನು ವಾರದ ಮೇಲೆನೆ ಗ್ಯಾಪ್ ಕೊಡ್ತೀನಿ ಒಂದ ಸರಿ ಫುಲ್ ನೀರ್ ಕೊಟ್ರೆ ಒಂದ್ ಮೂರ್ ತಾಸ್ ಕೊಟ್ರೆ ಒಂದ್ ಹತ್ತ ದಿವಸವರೆಗೂ ನೀರೇ ಕೊಡಂಗಿಲ್ಲಾ ನೋಡ್ರಿ ಮೂ ಮೂ ಅವ್ರು ಮೂರ್ ತಾಸಿನ ನೀರ್ ಕೊಟ್ರೆ ಹತ್ತ ದಿವಸ ಮತ್ತೆ ನೀರ್ ಕೊಡಲ್ಲ ಅಂತ ಬಹಳ ಜನರಿಗೆ ಇವೆಲ್ಲ ಹೆಚ್ಚು ನೀರನ್ನ ಬಳಸೋದ್ರಿಂದನೂ ರೋಗ ಬರತ್ತ ಅಂತ ನಾವ್ ಹೇಳ್ಬೋದ ಬಿಟ್ರೆ ಮಣ್ಣು ವೀಕ್ಲಿ ಕೊಡ್ಬೇಕಂದ್ರ ಒಂದ್ ಎರಡ್ ಅವರ್ ಕೊಟ್ರೆ ಸಾಕಾಗತ್ತ ಎರಡ್ ಅವರ್ ಅಥವಾ ವೀಕ್ ನಲ್ಲಿ ಎರಡ್ ಟೈಮ್ ಕೊಟ್ರೆ ಒನ್ ಅವರ್ ಅವರ್ ನೀವು ಕೊಟ್ರನು ನೀರ್ ಮೇಂಟೇನ್ ಆಗುತ್ತೆ ಅಂದ್ರೆ ಈ ಈಗೇನು ಈ ವರ್ಷ ಹಂಗೂನು ಒಂದ್ ಸ್ವಲ್ಪ ಮಳೆಗಾಲ ಕಡಿಮೆ ಅಂತಾನು ನಾವು ಹೇಳಬಹುದು ಈ ಮಳೆ ಕಡಿಮೆ ಅನ್ನೋ ವಿಚಾರದ ಏನು ಏನು ಏನಾದ್ರೂ ಅನ್ಸಿಲ್ಲ ಇದು ಬಹಳ ವಿಶೇಷ ಬಿಡಬೇಕು ಅಂತಾರೆ ಮಾಡಿದ ಮೇಲೆ ಫಸ್ಟ್ ತ್ರೀ ಅಲ್ಲಿ ಕೊಟ್ಟಿದ್ವಿ ಅಷ್ಟೇ ಹಾಯಿ ನೀರು ಮಾಡಿದ್ವಿ ಈಗ ಜನರ ಅಭಿಪ್ರಾಯ ಏನಿದೆ ಈಗ ಬಾಳೆ ನೋಡಿದ್ಮೇಲೆ ಎಲ್ಲರೂ ಬಾಳೆ ಮಾಡಿದಾರ ನಿಮ್ಮಲ್ಲಿ ಜನರು ಮಾತಾಡ್ತಾರಲ್ಲ ಬಾಳೆ ಬಗ್ಗೆ ಗೊನಿ ಸೈಜ್ ಚೆನ್ನಾಗಿದೆ ಅಂತ ಹೇಳ್ತೇವೆ ನಮ್ಮ ಈ ತರ ಬರ್ತಾ ಇಲ್ಲ ಗೊನೆ ಸೈಜ್ ಚೆನ್ನಾಗಿದೆ ಹದಿನೆಂಟು ಕೆಜಿ ಮೇಲೆ ಬರ್ತಾ ಇದೆ ಬರಬಹುದು ಅಂತ ಇದು ಇದು ನಿಮ್ಗೆ ಏನ್ ರೋಗ ಇಲ್ಲ ಅದು ಏನ್ ಮೆಡಿಶನ್ ಮಾಡಿರಿ ಅಂತಾನೆ ಕೇಳೋದು ಯಾರ ಬಂದ್ರು ಏನೇನ್ ಮಾಡಿದ್ರಿ ಬಾಳಿಗೆ ಏನೇನ್ ಗೊಬ್ಬರ ಹಾಕಿರಿ ಏನ್ ಮೆಡಿಸಿನ್ ಕೊಡೀರಿ ಅಂತ ಎಲ್ಲರೂ ವಿಚಾರ ಗೋರಿ ಅದೇ ತರ ಬರ್ತಾ ಚೆನ್ನಾಗಿದೆ ನಾವು ಆ ತರ ಬೇಸಿಗೆ ಏನ್ ಮಾಡಿರಂತ ಅಂತ ಕೇಳ್ತಾ ಇದಾರೆ ಇನ್ನು ಈ ಏನು ಬಾಳೆ ಕಟಿಂಗ್ ಮಾಡಿದ್ರು ಪ್ರವೀಣ್ ಅಂತ ಹೇಳಿ ಹಂಗುನು ರವೀಂದ್ರ ಅವರು ಈಗ ಈಗ ನಾನೇನಂತ ನನಗೆ ಈ ಗೊನೆ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತುಗಳನ್ನ ಅಂದ್ರೆ ಹೆಂಗೆ ಬಂದಿದೆ ನೀವು ಮಾರ್ಕೆಟ್ ನಲ್ಲಿ ಖರೀದಿ ಮಾಡ್ತಾ ಇದ್ದೀರಿ ನಿಮಗೆ ಏನ್ ಇದೆ ಇದರ ಅಭಿಪ್ರಾಯ ನಾವು ಇಷ್ಟು ರೈತರುಗಳನ್ನ ಕಡದ ನಮ್ಮ ಫ್ರೆಂಡ್ ಸಖತ್ ಭಾಳ ಚೆನ್ನಾಗಿ ಬಂದ ನಾವು ಚೆನ್ನಾಗಿ ಬಂದದಕ್ಕೆ ನಿಮಗೆ ಕೊಡೋದು ಕೊಡೋದ

ಅವ್ರೇನು ಅಲ್ಲೇ ಮಾರ್ಕೆಟ್ ನಲ್ಲಿ ಅವ್ರು ಇದನ್ನ ಮಾಡ್ತಾರೆ ನೋಡಿ ಆತ್ಮೀಯರೇ ನೀವು ಎಲ್ಲರೂ ಈ ಕೆರನ್ ಮಾರ್ಗದರ್ಶನ ಪಡ್ಕೊಂಡು ನೀವು ಈ ಟೈಪ್ ಗೊನೆ ಬೆಳಿಬಹುದು ಹೆಚ್ಚು ಆದಾಯ ನೀವು ಮಾಡ್ಕೋಬಹುದು ನೀರಿನ ಅಭಾವನು ಅಂದ್ರೆ ನೀರಿನ ತೊಂದರೆಯೂ ಇದ್ರೊಳಗೆ ನಿಭಾಯಿಸಬಹುದು ಅಂತ ನಾವು ಹೇಳ್ತೀವಿ ಇಲ್ಲಿಗೆ ವಿಡಿಯೋ thank you